ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನಮ್ಮೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ ಪರಮಗುರುಗಳ ಉಪದೇಶ, ಪರಮಗುರುಗಳಾದ ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಉಪದೇಶ. ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ತಿಳಿಸಿದ್ದಾರೆ, ಉತ್ತಮೋತ್ತಮರು ನಮ್ಮ ಶರೀರದಲ್ಲೇ ಇದ್ದಾರೆ. ಅಂದರೆ ಉತ್ತಮರು ನಮ್ಮ ಶರೀರದಲ್ಲೇ ಇದ್ದಾರೆ. ಅವರು ಯಾರು ಅಂತ ಅಂದರೆ ಉಚ್ಛ್ವಾಸ ನಿಶ್ವಾಸ, ಒಳಬರೋ ಉಸಿರು ಹೊರಹೋಗುವ ಉಸಿರು, ಅವರೇ ಉತ್ತಮರು. ಅವರೇ ನಮ್ಮ ಶರೀರದಲ್ಲೇ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ, ನಮ್ಮ ಶರೀರದಲ್ಲೇ ಆ ಉತ್ತಮರು ಇದ್ದಾರೆ. ಆ ಉಚ್ಛ್ವಾಸ ನಿಶ್ವಾಸನೆ ಒಳ್ಳೆಯ ತೀರ್ಥ. ಅಂದರೆ ಅವರ ಉತ್ತಮರೇ ಒಳ್ಳೆಯ ತೀರ್ಥ, ಶುಭ ತೀರ್ಥ. ಆ ತೀರ್ಥವನ್ನು ಪ್ರತಿಯೊಬ್ಬರೂ ಸೇವಿಸೋಣ. ಆ ಉಚ್ಛ್ವಾಸ ನಿಶ್ವಾಸರೇ ಉತ್ತಮರು, ಅವರೇ ಒಳ್ಳೆಯ ತೀರ್ಥ, ಶುಭ ತೀರ್ಥ. ಹಾಗಾಗಿ ಪ್ರತಿಯೊಬ್ಬರೂ ಆ ತೀರ್ಥವನ್ನು ಸೇವಿಸೋಣ ಅಂತ ತಿಳಿಸಿದ್ದಾರೆ. ಆ ತೀರ್ಥವನ್ನು ಪ್ರತಿಯೊಬ್ಬರೂ ಸೇವಿಸಬೇಕು ಅಂತ ಅಂದರೆ ಎಲ್ಲರೂ ಕೂಡ ಧ್ಯಾನವನ್ನು ಮಾಡಬೇಕು. ಧ್ಯಾನದ ಮೂಲಕ ಮಾತ್ರ ಆ ಉಚ್ಛ್ವಾಸ ನಿಶ್ವಾಸ, ಹೊರಬರೋ ಉಸಿರು ಹೊರಹೋಗುವ ಉಸಿರಿನ ಮೂಲಕ ಆ ವಿಶ್ವಮಯ ಪ್ರಾಣಶಕ್ತಿ ತೀರ್ಥವನ್ನು ಸೇವಿಸೋದಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನವನ್ನು ಮಾಡಬೇಕು. ಶ್ವಾಸ ಇದ್ರೇ ಶಿವ, ಶ್ವಾಸ ಇಲ್ಲ ಅಂತ ಅಂದರೆ ಅದೇ ಶವ. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನ ಮಾಡುವ ಮೂಲಕ ನಮ್ಮ ಜೀವನವನ್ನು ಶಿವನಾಗಿ ರೂಪಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ. Thank you master.